ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಊರಲ್ಲಿರೋ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಪಂಚಮಿದು ಬರ್ತಡೇ ಇತ್ತು, ಹಾಗಾಗಿ ಸಂಜೆ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಅಲ್ಲದೆ ಇವತ್ತು ಸಂಜೆ ನಮ್ಮ ಅಜ್ಜಿ ಮನೆಗೆ ಸುಗ್ಗಿಗೆ ಹೋಗಬೇಕಿತ್ತು, ಹಾಗೂ ಆಗುತ್ತೆ ಅಂದ್ಬಿಟ್ಟು ಒಟ್ಟಿಗೆ ರೆಡಿಯಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದಲೇ ನನ್ನ ಮಗಳು ಸ್ಟಾರ್ಟ್ ಮಾಡಿದ್ಲು, ಅಜ್ಜ ಇವತ್ತು ಡೇಟ್ ಎಷ್ಟು ಗೊತ್ತಾ, ಇವತ್ತು ನನ್ನ ಬರ್ತಡೇ, ಕೇಕ್ ತೊಗೊಂಬರ್ಬೇಕು, ಪರ್ಪಲ್ ಕಲರ್ ಕೇಕ್ ತೊಗೊಂಬರ್ಬೇಕು ಅಂದ್ಬಿಟ್ಟು ಅವ್ರ ಅಜ್ಜನ ಮಧ್ಯಾಹ್ನಕ್ಕೆ ಕರ್ಕೊಂಡೋಗಿದ್ದಾಳೆ. ಅಲ್ಲಿ ಪರ್ಪಲ್ ಕಲರ್ ಕೇಕ್ ಇರಲಿಲ್ಲ, ಅಂದರೆ ಸ್ಟಾಕ್ ಆಗಿ ಹಳೇದಿರತ್ತೆ ಅಂದ್ಬಿಟ್ಟು ಸ್ಟಾಕು ಬೇಡ ಅಂದ್ಬಿಟ್ಟು ಹನಿ ಕೇಕ್ ಹೇಳಿ ಮಾಡಿಸ್ಕೊಂಬಂದಿದ್ವಿ. ಸಿಂಪಲಾಗಿ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ವಿ. ಮಿಕ್ಸ್ಚರು, ಚಾಕ್ಲೇಟು, ಕೇಕು ಅಷ್ಟೇನೇ. ಆಲ್ರೆಡಿ ನಮ್ಮ ಹುಡುಗಿ ರೆಡಿಯಾಗಿದ್ಲು. ನನ್ನ ಮಗ ಎಲ್ಲ ಹುಡುಗ ಅಲ್ಲಿ ಮಕ್ಕಳಿದಾರಲ್ಲ, ಚಿಕ್ಕ ಚಿಕ್ಕ ಮಕ್ಕಳು, ಅವರನ್ನೆಲ್ಲ ಕರೆಯೋದಕ್ಕೆ ಹೋಗಿದ್ರು. ಒಬ್ಬೊಬ್ಬರಾಗೆ ಬರ್ತಿದ್ದಾರೆ ಇವಾಗ. ಇವರೆಲ್ಲ ನಮ್ಮ ನೈಬರ್ಸು, ಪಂಚಮಿ ಫ್ರೆಂಡ್ಸು. ಲಿಶಾದು ಇವತ್ತು ಬರ್ತಡೇ ಇತ್ತು. ಅವಳು ಸ್ವಲ್ಪ ಲೇಟಾಗಿ ಕಟ್ ಮಾಡಿದ್ರು. ನಾವು ಅಜ್ಜಿ ಮನೆಗೆ ಹೋಗೋದ್ರಿಂದ ಸ್ವಲ್ಪ ಬೇಗ ಹೋದ್ವಿ. ಅವರು ನಮ್ಮನ್ನು ಇನ್ವೈಟ್ ಮಾಡಿದರು. ಮಕ್ಕಳು ಪಾಪ ಹೋಗಲಿಲ್ಲ, ಟೈಮ್ ಆಗುತ್ತೆ ಅಂದ್ಬಿಟ್ಟು. ಮಕ್ಕಳೆಲ್ಲ ಬಂದಿದ್ದರು. ನಮ್ಮ ಪಂಚಮಿಗಂತೂ ಫುಲ್ ಖುಷಿಯಾಗೋಯ್ತು, ಯಾಕೆಂದರೆ ಅವಳು ಬರ್ತಡೇ ಏಪ್ರಿಲಲ್ಲಿರುತ್ತೆ. ಅವಳು ಬರ್ತಡೇ ಏಪ್ರಿಲಲ್ಲಿರೋದ್ರಿಂದ ಸ್ಕೂಲೆಲ್ಲ ರಜೆ ಇರುತ್ತೆ. ಅವಳ ಫ್ರೆಂಡ್ಸ್ಗಳು ಯಾರೂ ಸಿಗಲ್ಲ, ಸ್ಕೂಲ್ ಫ್ರೆಂಡ್ಗಳು. ಹಾಗಾಗಿ ಹೇಳ್ತಾನೆ ಇರ್ತಾಳೆ, ನನ್ನ ಬರ್ತಡೇ ಯಾಕಮ್ಮ ರಜೆಯಲ್ಲಿ ಬರುತ್ತೆ, ಯಾರೂ ಸಿಗಲ್ಲ ಅಂತ. ಇವಾಗ ಅವಳಿಗೆ ಖುಷಿ ಆಯಿತು. ನಾವು ಬೆಂಗಳೂರಲ್ಲಿದ್ದರೆ ಎಲ್ಲ ಮಕ್ಕಳು ಪಾಪ ಊರಿಗೆ ಹೋಗಿರ್ತಾರೆ, ಯಾರೂ ಮಕ್ಕಳಿರಲ್ಲ. ಇಲ್ಲೆಲ್ಲರೂ ಮಕ್ಕಳಿದ್ರು, ಹಾಗಾಗಿ ಅವಳಿಗೆ ತುಂಬ ಖುಷಿ ಆಯಿತು ಈ ಸಲ. ಹಾಗೆ ಕೇಕೆಲ್ಲ ಕಟ್ ಮಾಡಿಸಿದ್ದಾಯಿತು. ಎಲ್ರಿಗೂ ಕೇಕ್ ತಿನ್ನಿಸ್ತಾ ಇದ್ದಾಳೆ ಅವಳೇನೇ. ನಾನು ಮಕ್ಕಳಿಗೆಲ್ಲ ಕೇಕ್ನ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ನಮ್ಮಪ್ಪ ಕೇಕ್ ತೊಗೊಂಬರ್ಬೇಕಾದ್ರೆ ಹೇಳಿದ್ದೆ, ಪ್ಲ್ಯಾಸ್ಟಿಕ್ದು ಪ್ಲೇಟ್ ಥರ ಬರುತ್ತಲ್ಲ ಅದನ್ನ ಎತ್ಕೊಂಬ ಅಂತ. ಅವರು ಮರ್ತು ಬಂದುಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ನಾನು ಬೈತಾಯಿದ್ದೀನಿ ಅಂದ್ಬಿಟ್ಟು, ನಮ್ಮೂರಲ್ಲಿ ಏನೋ ಬಾಳೆದೆಲೆಗೆ ಬರೋಣ ಇರು, ನಾನು ಬಾಳೆದೆಲೆ ಕಟ್ ಮಾಡ್ಕೊಂಬರ್ತೀನಿ ಅಂತ ಎಲ್ಲ ಬಾಳೆದೆಲೆ ತೊಗೊಂಬಂದಿದ್ರು. ಹಾಗಾಗಿ ನಾನು ಬಾಳೆದೆಲೆನಲ್ಲೆಲ್ಲ ಕೊಡ್ತಾಯಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಹೀಗೇನೇ, ನಮ್ಮ ಅಪ್ಪಂಗೆ ಏನಾದರೂ ತೊಗೊಂಬ ಅಂತ ಹೇಳ್ತೀವಿ, ಮರ್ತು ಬಂದಿರ್ತಾರೆ. ಅವಾಗ ಇದೇ ರೀತಿ ಹೇಳೋದು, ನಾವೇನು ನಿಮ್ಮ ಥರ ಬೆಂಗಳೂರವರ, ನೀವು ಪ್ಲ್ಯಾಸ್ಟಿಕಲ್ಲಿ ತಿಂತೀರಾ, ನಾವು ನ್ಯಾಚುರಲ್ ಆಗಿರೋ ಬಾಳೆದೆಲೆನಲ್ಲಿ ತಿಂತೀವಿ ಅಂತ ಹೇಳಿಬಿಟ್ರು. ಏನಾದರೂ ಫಂಕ್ಷನ್ ಇದ್ದಾಗಲೂ ಅಷ್ಟೇ, ಲೋಟಗಳೇನಾದರೂ ಪ್ಲ್ಯಾಸ್ಟಿಕ್ ಲೋಟ ತೊಗೊಂಬನ್ನಿ ಅಂದರೆ ತೊಗೊಂಬಂದಿರಲ್ಲ. ಮನೇಲೇನು ಲೋಟಗಳಿಲ್ವ ನಿಮಗೆ, ಸ್ಟೀಲ್ ಲೋಟ, ಅದನ್ನು ಕೊಟ್ಬಿಟ್ಟು ಅದನ್ನು ತೊಳೆದಿಟ್ಟರೆ ಆಯಿತು, ಅದನ್ನೇ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇವತ್ತು ಹಾಗೆ ಮಾಡಿದ್ರು. ನಾನು ಹೋಗಬೇಕಾದ್ರೆ ಒಂದು ಎರಡು ಮೂರು ಸಲ ಹೇಳಿ ಕಳಿಸಿದ್ದೆ, ಪ್ಲೇಟ್ ಮರ್ತು ಬರಬೇಡಿ ಅಂತ. ಅವ್ರು ಮರ್ತು ಬಂದುಬಿಟ್ಟು ಇವಾಗ ನನ್ನೇ ಯಾಮಾರಿಸ್ಬಿಟ್ರು. ಹಾಗೂ ಹೇಗೋ ಬಾಳೆದೆಲೆನೇ ಎಲ್ರಿಗೂ ಕೊಟ್ಟಿದ್ದಾಯಿತು. ನಾವು ಸ್ವಲ್ಪ ಬ್ಯುಸಿ ಇದ್ವಿ, ಮತ್ತು ಅಜ್ಜಿ ಮನೆಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಲೇಟ್ ಆದರೆ ಅಪ್ಪಂಗೆ ಗಾಡಿ ಓಡ್ಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಇಲ್ಲಿ ನನ್ನ ಮಗಳು ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿಯಾಗಿದ್ದಾಳೆ.
ಇರೋ ಬರೋ ಮಿಕ್ಸ್ಚರು ಮತ್ತು ಕೇಕೆಲ್ಲ ಅವಳೇ ಮುಕ್ಕಿದ್ದಾಯಿತು. ಇವಾಗ ಕೊನೆಯದಾಗಿ ಒಂದೆರಡು ಫೋಟೋ ತಕ್ಕೊಂಡು ನಾವು ಅಜ್ಜಿ ಮನೆ ಕಡೆ ಹೊರಟ್ವಿ. ನಾವು ಹೋಗೋ ಅಷ್ಟರಲ್ಲಿ already seven fifteen seven thirty ಆಗ್ತಾ ಬಂದಿತ್ತು. ನಾವು ದೇವಸ್ಥಾನದ ಮುಂದೆನೇ ಬಂದ್ವಿ. ಹಾಗಾಗಿ ಇಲ್ಲಿ ಕೆರೆ ದಡ ಇದೆ, ಅದ್ರ ಮೇಲ್ಗಡೆ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಆ ನೀರಿಗೂ ಆ ಕೆ ಇದು ಲೈಟಿಂಗ್ಸು ಫುಲ್ಲು ರಿಫ್ಲೆಕ್ಟ್ ಆಗ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಬ್ರಹ್ಮದೇವರಿಗೆ ಸುಗ್ಗಿನ ಮಾಡ್ತಾರೆ, ವರ್ಷಕ್ಕೊಂದ್ಸಲ ನಡೆಯುತ್ತೆ ಈ ಸುಗ್ಗಿ. ಇವಳು ನಮ್ಮ ಚಿಕ್ಕ ಮಾವಂದು ಮೊಮ್ಮಗಳು, ಇವಳ ಜೊತೆನೂ ಫೋಟೋ ಎಲ್ಲ ತಕ್ಕೊಂಡಿದ್ದಾಯಿತು. ನೆಕ್ಸ್ಟ್ ನಾವಿಲ್ಲಿ ನಾವು ದೊಡ್ಡ ಮಾವ ಅವ್ರ ಮನೆ ಹತ್ರ ಬಂದ್ವಿ. ಇಲ್ಲಿ ನಮ್ಮ ಮಾಮಿ ಮನೆ ಹತ್ರನೇ ಎಷ್ಟೊಂದು ತರಕಾರಿ ಗಿಡಗಳೆಲ್ಲ ಹಾಕ್ಕೊಂಡಿದ್ರು. ಬಸಳೆ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು. ಬೆಂಗಳೂರಲ್ಲೆಲ್ಲ ನಾವು ದುಡ್ಡು ಕೊಟ್ಟು ತಿಂತೀವಲ್ವ, ಈ ಸೊಪ್ಪು ಹೆಸರು ನಿಮಗೆ ಗೊತ್ತಾ? ಇದು ಇದು ಕಾಡು ಕೊತ್ತಂಬರಿ ಅಂತ ಹೇಳ್ತಾರೆ ಅಥವಾ ಮುಳ್ಳು ಕೊತ್ತಂಬರಿ ಅಂತಲೇ ಹೇಳ್ತಾರೆ. ಈ ಥರ ಎಲೆನ ಸ್ವಲ್ಪ ಕಟ್ ಮಾಡಿಬಿಟ್ಟು ಈ ಥರ ಉಜ್ಜಿದ್ರೆ ಸಾಕು, ನಾಟಿ ಕೊತ್ತಂಬರಿ ಬರುತ್ತಲ್ಲ ಆ ಥರ ಸ್ಮೆಲ್ ಬರುತ್ತೆ.
ಇದೊಂದೊಂದು ಎರಡು ಎಲೆ ಹಾಕ್ಕೊಂಡ್ರೆ ಸಾಕಾಗತ್ತೆ ಸಾಂಬಾರಿಗೆ, ತುಂಬ ಚೆನ್ನಾಗಾಗತ್ತೆ. ಅದೇ ಅಲ್ಲಿ ನೋಡಿ ಪುದೀನ ಸೊಪ್ಪು ಸಹ ಹಾಕ್ಕೊಂಡಿದ್ರು. ನೀರೆಲ್ಲ ಹೋಗುತ್ತಲ್ಲ ಆ ಜಾಗದಲ್ಲಿ, ಮತ್ತು ಬಾಳೆ ಕೆಳಗೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು. ಹೀಗೆ ಮನೆ ಸುತ್ತ ಎಲ್ಲ ತಿರುಗಾಡಿ ನೆಕ್ಸ್ಟ್ ನಾವು ಹೋಗಿದ್ದು ಹೊಳೆ ಹತ್ತಿರ. ನಮ್ಮ ಮಾಮಿ ಮನೆ ಹತ್ರನೇ ಹೊಳೆ ಹರಿಯುತ್ತೆ. ಮಕ್ಕಳೆಲ್ಲ ಆಲ್ರೆಡಿ ಹೋಗಿದ್ರು ಮೀನು ಹಿಡಿತೀವಿ ಅಂದ್ಬಿಟ್ಟು. ಇವರೆಲ್ಲ ನಮ್ಮ ಮಾವಂದು ಮೊಮ್ಮಕ್ಕಳು, ಇವರು ಎಲ್ಲ ಬೆಂಗಳೂರಿಂದ ಬಂದಿದ್ದಾರೆ. ಒಂದು ಸೊಳ್ಳೆ ಪರ್ದೆನ ತೊಗೊಂಡು ನಾವು ಮೀನು ಹಿಡಿತೀವಿ ಅಂತ ಬಂದಿದ್ದಾರೆ. ಹೇಗೋ ಎಂಜಾಯ್ ಮಾಡ್ತಿದ್ದಾರೆ ಇವಾಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಹಾಗಾಗಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you so much for watching. Bye bye.